ನನ್ನ ಜನ್ಮದಿನದ ಪ್ರಯುಕ್ತ ನನ್ನೆಲ್ಲ ಅಭಿಮಾನಿಗಳು, ಆಪ್ತರು, ಹಿತೈಷಿಗಳು ಮತ್ತು MR ಆಪ್ತರು ಮತ್ತು ಅಭಿಮಾನಿಗಳ ಬಳಗ, MR groups, MM foundation ಹಾಗೂ ತಾಯಮ್ಮ ರಾಮೇಗೌಡ ಚಾರಿಟೇಬಲ್ ಟ್ರಸ್ಟ್, ತಾಯಮ್ಮ ರಾಮೇಗೌಡ ಚಾರಿಟೇಬಲ್ ಟ್ರಸ್ಟ್, ತಾರಾ ಕುಟುಂಬ ವರ್ಗದವರು ನನ್ನ ಜನ್ಮದಿನದ ಪ್ರಯುಕ್ತ ನಿನ್ನೆ ಭಾನುವಾರ ಅಂಬೇಡ್ಕರ್ ಭವನದಲ್ಲಿ ನನ್ನ ಜನ್ಮದಿನವನ್ನು ಸಮಾಜಮುಖಿಯಾಗಿ, ಅರ್ಥಪೂರ್ಣವಾಗಿ, ಮೌಲ್ಯಾಧಾರಿತವಾಗಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ನಿನ್ನೆ ಕಾರ್ಯಕ್ರಮವನ್ನು ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಸೇವೆಗಳ ಅಡಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನು ಕಾಣ್ತು. ಈ ಒಂದು ಸಮಾಜಮುಖಿ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು ಆಗಮಿಸಿದರು, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು, ಆಶೀರ್ವಚನವನ್ನು ಮಾಡಿದ್ರು. ಜೊತೆಗೆ ಆಂಬುಲೆನ್ಸನ್ನು, ಆರೋಗ್ಯ ತುರ್ತು ಸೇವೆಗೆ ಆಂಬುಲೆನ್ಸನ್ನು ಲೋಕಾರ್ಪಣೆಯನ್ನು ಮಾಡಿದ್ರು. ಜೊತೆಗೆ ವಿವಿಧ ಸಮಾಜದ ನಂಜಾವಧೂತ ಶ್ರೀಗಳು ಹಾಗೂ ಶಿವಾನಂದಪುರಿ ಶ್ರೀಗಳು, ಕಾಗಿನೆಲೆ ಮಠದ ಶಿವಾನಂದಪುರಿ ಶ್ರೀಗಳು, ಗಾಣಿಗರ ಮಠದ ತೈಲೇಶ್ವರ ಸ್ವಾಮಿಗಳು ಹಾಗೂ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿಗಳು, ಬೇಬಿ ಶ್ರೀಗಳು, ಹೀಗೆ ವಿವಿಧ ಸಮಾಜದ ಎಲ್ಲ ಪರಮ ಪೂಜ್ಯರು ಆಗಮಿಸಿ ನನಗೆ ಹರಸಿ ಆಶೀರ್ವದಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಡೀತು. ಜೊತೆಗೆ ಭಾರತ ಸರ್ಕಾರದ ಸರ್ವೋಚ್ಚ ನ್ಯಾಯಾಲಯದ ಜಸ್ಟಿಸ್ಗಳಾದಂಥ ಗೋಪಾಲ್ ಗೌಡ್ರು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ರು ಮತ್ತೆ ಅಭಿನಂದಿತರಾಗಿ ಬಂದಿದ್ರು. ಜೊತೆಗೆ ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ಚಂದ್ರಶೇಖರಯ್ಯನವರಿದ್ರು, ಅವರು ಕೂಡ ಅಭಿನಂದಿತರಾಗಿ ಬಂದಿದ್ರು. ಹೀಗೆ ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾಡಿನ ಸ್ವಾಮೀಜಿಗಳನ್ನ ಗುರುವಂದನೆ ಸಲ್ಲಿಸ್ತೋ, ಜೊತೆಗೆ ನಾಡಿನ ಗಣ್ಯರಿಗೆ ಅಭಿನಂದನೆ ಸಲ್ಲಿಸ್ತೋ, ಜೊತೆಗೆ ಏನು ವಿಶೇಷವಾಗಿ ಈ ಜಿಲ್ಲೆಯ ಮಾದರಿ ರೈತರಿಗೆ ನಾವು ಮಣ್ಣಿನ ಮಗ HD ದೇವೇಗೌಡರವರ ಹೆಸರಿನಲ್ಲಿ HD Deve Gowda ಮಾದರಿ ರೈತ ಪ್ರಶಸ್ತಿಯನ್ನು ನಾವು 7 ಜನ ರೈತರಿಗೆ ನೀಡಿದೋ.
ಜೊತೆಗೆ ಉದ್ಯೋಗ ಮೇಳ, ನಿರುದ್ಯೋಗಿ ವಿದ್ಯಾವಂತರಿಗೆ MM ಫೌಂಡೇಶನ್ ವತಿಯಿಂದ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದು, ಜೊತೆಗೆ ಈ ಸಮಾಜದ ದೀನರ, ದುರ್ಬಲರ, ಆಸಕ್ತರ ಆರೋಗ್ಯ ಸೇವೆಗಾಗಿ ಬೃಹತ್ ಆರೋಗ್ಯ ಶಿಬಿರವನ್ನು ಸಹ ನಾವು ಆಯೋಜನೆಯನ್ನು ಮಾಡಿದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂಥ ಸೈನಿಕರಿಗೆ ನಮ್ಮ ತಾತ ಕಾಳಬೈರೇಗೌಡರ ಹೆಸರಿನಲ್ಲಿ, ಸ್ವತಂತ್ರ ಹೋರಾಟಗಾರ ಕಾಳಬೈರೇಗೌಡರ ಹೆಸರಿನಲ್ಲಿ ಒಂದು ಕಾಳಬೈರೇಗೌಡ ವೀರ ಪ್ರಶಸ್ತಿಯನ್ನ ನೀಡಿ ಗೌರವವನ್ನ ಮಾಡಿದು. ಜೊತೆಗೆ ಪತ್ರಕರ್ತರಿಗೆ, ಸಮಾಜ ಸೇವಕರಿಗೆ, ಇವರಿಗೆ ಮತ್ತೆ ಕ್ರೀಡಾಪಟುಗಳಿಗೆ, ಕಲಾವಿದರಿಗೆ ಮತ್ತೆ ಯಶಸ್ವಿ ಉದ್ಯಮಿಗಳಿಗೆ ಮಂಡ್ಯ ಕೆಂಪೇಗೌಡ ಪುರಸ್ಕೃತ, ಏನು ನಮ್ಮ ನಾಡಪ್ರಭು ಮಂಡ್ಯ ಕೆಂಪೇಗೌಡ ಪುರಸ್ಕೃತ ಸನ್ಮಾನವನ್ನ, ಪ್ರಶಸ್ತಿಯನ್ನು ಸಹ ನಾವು ಕೊಟ್ಟು, ಇದೇ ಕಾರ್ಯಕ್ರಮದಲ್ಲಿ ಆಟೋ ಚಾಲಕರು, ಪೌರ ಕಾರ್ಮಿಕರು, ವಾಟರ್ ಮ್ಯಾನ್ಗಳು, ಪಂಚಾಯತ್ಗಳಲ್ಲಿ ವಾಟರ್ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ, ನೀರು ಬಿಡೋ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ವಾಟರ್ ಚಾಲಕರಿಗೆ ಮತ್ತೆ ಕಟ್ಟಡ ಕಾರ್ಮಿಕರಿಗೆ, ಅವ್ರಿಗೆ ನಮ್ಮ ತಂದೆ ತಾಯಿ ತಾಯಮ್ಮ ರಾಮೇಗೌಡರ ಹೆಸರಲ್ಲಿ ಉತ್ತಮ ಉತ್ತಮ ಸೇವಾ ಪ್ರಶಸ್ತಿ ಪುರಸ್ಕಾರವನ್ನ ಮಾಡುದು. ಈ ಕಾರ್ಯಕ್ರಮದಲ್ಲಿ ಏನು ಅಂಗವಿಕಲರಿಗೆ, ವಿಶೇಷಚೇತನರಿಗೆ, ಮಹಿಳೆಯರಿಗೆ ಮತ್ತೆ ವಿಶೇಷವಾಗಿ ಆಸಕ್ತ ಮಹಿಳೆಯರಿಗೆ ನಾವು ಹೊಲಿಗೆ ಯಂತ್ರಗಳನ್ನು ಕೊಟ್ಟು, ಮತ್ತೆ ಎಲ್ಲ ರೋಗಿಗಳಿಗೆ, ವಯೋವೃದ್ಧರಿಗೆ ವೀಲ್ ಚೇರ್ಗಳನ್ನ ವಿತರಣೆಯನ್ನ ಮಾಡುದು. ಜೊತೆಗೆ ನಮ್ಮ ಯುವಕ ಮಿತ್ರರು ಈ ಟೈಮಲ್ಲಿ ದ್ವಿಚಕ್ರ ವಾಹನ ಚಾಲಕರಿಗೆ ಒಂದು ಸುರಕ್ಷಾ ರಕ್ಷಾ ಕವಚ, MM ಫೌಂಡೇಶನ್ ರಕ್ಷಾ ಕವಚ ಒಂದು ಸೇವೆಯಡಿ ಹೆಲ್ಮೆಟ್ ವಿತರಣೆಯನ್ನು ಸಹ ಮಾಡುದು. ಜೊತೆಗೆ ವಿಮಾ ಪಾಲಿಸಿ, ಸ್ವಲ್ಪ ಆಯ್ದ ವ್ಯಕ್ತಿಗಳ ವಿಮಾ ಪಾಲಿಸಿ ಕೊಟ್ಟು, ಜೊತೆಗೆ ಈ ಕಾರ್ಯಕ್ರಮದ ಜೊತೆಗೆ ಇನ್ನೂ ಹತ್ತು ಹಲವು ಮತ್ತೆ ವಿಶೇಷವಾಗಿ ಇದು ಹೇಳಲಿಲ್ಲ, ವಿಶೇಷವಾಗಿ ಪರಿಸರ ಪ್ರೇಮಿ ದೈವ ಭೈರವೈಕ್ಯ ಬಾಲಗಂಗಾಧರನಾಥ ಸ್ವಾಮೀಜಿ ಕಲ್ಪವೃಕ್ಷ ಸೇವೆಯಡಿ MM ಫೌಂಡೇಶನ್ ವತಿಯಿಂದ ಕಲ್ಪವೃಕ್ಷ ಸೇವೆಯಡಿ ಜಿಲ್ಲಾದ್ಯಂತ 25,000 ತೆಂಗಿನ ಗಿಡಗಳನ್ನ ವಿತರಣೆ ಮಾಡಲಿಕ್ಕೆ ಸಾಂಕೇತಿಕವಾಗಿ ನಿನ್ನೆ 5,000 ತೆಂಗಿನ ಗಿಡಗಳ ವಿತರಣೆಯನ್ನ ಮಾಡಿದು. ಜೊತೆಗೆ ವಿಶೇಷವಾಗಿ ಇದರ ಜೊತೆಗೆ ಇನ್ನೂ ಹತ್ತು ಹಲವು ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಂಡಿದ್ದು. ನಿನ್ನೆ ಯಾವ್ದಿದೆ ಕಾರ್ಯಕ್ರಮ?
ಆಂಬುಲೆನ್ಸ್.
ಆಂಬುಲೆನ್ಸ್ ಹೇಳಿದ್ವಲ್ಲ. ವಿಶೇಷವಾಗಿ ಉತ್ತಮ ಶಿಕ್ಷಕರು, 7 ತಾಲೂಕುಗಳಿಂದ ಜಿಲ್ಲೆಯ ಉತ್ತಮ ಶಿಕ್ಷಕರಿಗೆ ವಿಶ್ವಮಾನವ ಕುವೆಂಪು ಪ್ರಶಸ್ತಿಯನ್ನು ಸಹ ನಾವು ನೀಡಿದೋ. ಜೊತೆಗೆ ಈ ಜಿಲ್ಲೆಯಲ್ಲಿ ಹೆಚ್ಚು ಅಂಕ ಗಳಿಸಿದ SLC ಮತ್ತು PUC ವಿದ್ಯಾರ್ಥಿಗಳಿಗೆ ಅವರ ಪ್ರೇರಣೆಯಾಗಿ MM ಫೌಂಡೇಶನ್ ಅನಿಕೇತನ ಸಾಧಕ ಪ್ರಶಸ್ತಿ ಮತ್ತೆ ಬಹುಮಾನ ವಿತರಣೆಯನ್ನು ಸಹ ನಾವು ನೆರವೇರಿಸಿಕೊಟ್ಟು, ಹೀಗೆ 10 ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಮ್ಮ ಆಪ್ತರು, ಅಭಿಮಾನಿಗಳ ಬಳಗ ಹಮ್ಮಿಕೊಂಡು ಈ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನು ಕಾಣ್ತು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲ ನನ್ನ ಸಹೃದಯ ನಾಗರಿಕ ಬಂಧುಗಳು, ಸ್ನೇಹಿತರು, ಆಪ್ತರು, ನೆಂಟರಿಷ್ಟರು ಎಲ್ಲರೂ ಕೂಡ ಆಗಮಿಸಿ ನನಗೆ ಶುಭ ಹಾರೈಸಿದ್ರು, ಶುಭ ಕೋರಿದ್ರು. ಮತ್ತೆ ಈ ಒಂದು ಕಾರ್ಯಕ್ರಮದ ಅಭೂತಪೂರ್ವ ಯಶಸ್ಸಿಗೆ MR ಆಪ್ತ ಬಳಗದ, ಅಭಿಮಾನಿಗಳ ಬಳಗದ ನಮ್ಮ ಮುದಿಗೋಡನ ಕೊಪ್ಪಲು ಮೋಹನ್ ಗೌಡ್ರು ನನ್ನ ಆಪ್ತರು, ಅವರ ಎಲ್ಲ ತಂಡ, ಮೋಹನ್ ಗೌಡ್ರ ತಂಡ ವಿಶೇಷವಾಗಿ ಆಸಕ್ತಿ ವಹಿಸಿ, ಜೊತೆಗೆ ನನ್ನ ಸಹೋದರ ರಾಜ್ಯ ಒಕ್ಕಲಿಗರ ಸಂಘದ ರಾಘವೇಂದ್ರ ಮುದ್ದನಘಟ್ಟ, ಮಂಡ್ಯ ಜಿಲ್ಲೆ ನಿರ್ದೇಶಕರು, ಅವರು ವಿಶೇಷ ಆಸಕ್ತಿ ವಹಿಸಿ, ಜೊತೆಗೆ ಮೋಹನ್ರವರ ಟೀಮ್ ಏನಿತ್ತು ಅವರೆಲ್ಲರೂ ಕೂಡ ಕಾಳಜಿಯಿಂದ ಈ ಸಮಾಜಕ್ಕೆ ಹುಟ್ಟುಹಬ್ಬ ಅಂತಕ್ಕಂಥ ಆಚರಣೆ ಅದು ಆಡಂಬರ ಆಗ್ಬಾರ್ದು, ಈ ಸಮಾಜಕ್ಕೆ ಮೌಲ್ಯಾಧಾರಿತವಾಗಿ ನಾವೇನಾದ್ರೂ ಕೊಡ್ಲೇಬೇಕು ಅಂತ ಹೇಳಿ ಒಂದು ಜಿಲ್ಲೆಯಲ್ಲೇ ನನ್ಗೆ ಕೇಳಿದ್ ಬಂದ ವಿಚಾರ, ಜಿಲ್ಲೆಯಲ್ಲೇ ಒಂದು ವಿಶೇಷ ಕಾರ್ಯಕ್ರಮ ಅಂತ ಫೋನ್ ಮಾಡ್ತಾವ್ರೆ, ಇದು ಯಾರು ಮಾಡಿರಲ್ಲ ಅಂತವ್ರೆ. ಅದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಈ ಕಾರ್ಯಕ್ರಮಕ್ಕೆ ಇವರೆಲ್ಲರ ಕೊಡುಗೆ ಇದೆ. ಜೊತೆಗೆ ನಮ್ಮ ವಿಷ್ಣು ಸೇನಾ ಸಮಿತಿಯವರು ಈ ಒಂದು ಸಮರ್ಪಿತ ಸಾಮಾಜಿಕ ಸೇವೆಗೆ ಅವ್ರದೇ ಆದ ನಮ್ಮ ರಘುವಣ್ಣವರು ವಿಶೇಷವಾಗಿ ಬೆಳಿಗ್ಗೆಯಿಂದ ಸಾಯಂಕಾಲ 6-8 ಗಂಟೆವರೆಗೂ ಕೂಡ ಇದ್ದು ಆ ಒಂದು ಕಾರ್ಯಕ್ರಮಕ್ಕೆ ಇವರ ಒಂದು ಪಾಲು ಕೂಡ ಇದೆ ಅಂದ್ರೆ ತಪ್ಪಾಗ್ಲಾರ್ದು. ಜೊತೆಗೆ ನಮ್ಮ ಬಸ್ಸಾಳ್ ಗ್ರಾಮದ ನನ್ನ ಆತ್ಮೀಯರಾದ ಯಾರ ಅಧ್ಯಕ್ಷರು ಸಂತೋಷ್ ರವರು, ವಿನಾಯಕ ಮತ್ತೆ ಜೈ ಭುವನೇಶ್ವರಿ ಒಂದು ಸಂಘದ ಆಟೋ ಚಾಲಕರ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅವ್ರದೇ ಆದ ಒಂದು ಕೊಡುಗೆಯನ್ನ ಕೊಟ್ಟರು. ಇವೆಲ್ಲವೂ ಕೂಡ ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಜನಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮೆಚ್ಚಿ, ಒಂದು ಸಮರ್ಪಿತ ಸಾಮಾಜಿಕ ಈ ಒಂದು ಕಾರ್ಯಕ್ರಮವನ್ನು ಮೆಚ್ಚಿ ಯಶಸ್ವಿಯಾಗಿ ನಾವು ಎಲ್ಲರೂ ಕೂಡ ಸಹಕಾರದಿಂದ ನೆರವೇರಿಸಿಕೊಟ್ರು. ಅವರೆಲ್ಲರಿಗೂ ಕೂಡ ನನ್ನ ವತಿಯಿಂದ ವೈಯಕ್ತಿಕವಾಗಿ ಮತ್ತು ಎಲ್ಲರ ನಮ್ಮ ಅಭಿಮಾನಿಗಳ ವತಿಯಿಂದ, ಜೊತೆಗೆ ನನ್ನ ಅಭಿಮಾನಿಗಳಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಆಸಕ್ತ ನಮ್ಗೆ ಒಂದು ಸಂದರ್ಭದಲ್ಲಿ ಈ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಹೋದಂತ ಸಂದರ್ಭದಲ್ಲಿ ತಂದೆ ತಾಯಿಗಳು ನೋಡ್ಕೊಳ್ದೇ ಇರೋ, ಇದು ಮಕ್ಕಳು ನೋಡ್ಕೊಳ್ದೇ ಇರೋ ವಯೋವೃದ್ಧರು ಇದ್ರು, ಅವ್ರಿಗೆ ಒಂದು ಹೊದಿಕೆಯನ್ನ ಕೊಡ್ಬೇಕು ಅಂತೇಳಿ ಬೆಡ್ಶೀಟ್ ವಿತರಣೆ ಮಾಡೋದು ನನ್ನ ಪರ್ಸನಲ್ ಆಗಿ ಡೆಡಿಕೇಟೆಡ್. ನಾನು ಸಮಾಜಕ್ಕೆ ಏನೋ ಕೊಟ್ರೆ ಅಂತವ್ರಿಗೆ ಕೊಡ್ಬೇಕು ಅಂತ ಅವ್ರಿಗೆ, ಮತ್ತೆ ವಯೋವೃದ್ಧ ನನ್ನ ತಾಯಂದಿರು ಪಾಪ ಬಟ್ಟೆ ಉಟ್ಕೊಳಕ್ಕಿಲ್ಲ, ಅವ್ರ ಕಣ್ಣಿಂದ ನೋಡಿದಂತ ನಮ್ಗೆ ನೋವಾಯ್ತು. ಸೊ ಇದನ್ನ ಕೊಡ್ಬೇಕು ಅಂತೇಳಿ ಆ ಕೊಳಚೆ ಪ್ರದೇಶ ನಿವಾಸಿಗಳಿಗೆ ಮತ್ತೆ ವಿಶೇಷವಾಗಿ ಅಗತ್ಯ ಇರತಕ್ಕಂಥವ್ರಿಗೆ, ಆಸಕ್ತರಿಗೆ ಇದೊಂದು ವಿಶೇಷ ಮಾತು. ನಾವು ಸಮಾಜದಲ್ಲಿ ನಮ್ಮ MM ಫೌಂಡೇಶನ್, ನಮ್ಮ ಆಪ್ತ ಬಳಗದ ಉದ್ದೇಶ ಏನು ಅಂದ್ರೆ, ಅಗತ್ಯವಿರುವವರಿಗೆ, ಆಸಕ್ತರಿಗೆ ತಲುಪಲಿ, ದೀನ ದುರ್ಬಲರು, ಧ್ವನಿ ಇಲ್ದವರಿಗೆ ಆ ಸಮಾಜಕ್ಕೆ ತಲುಪಬೇಕು ಅಂತೇಳಿ ನಮ್ಮ ಆಸಕ್ತಿ, ನಮ್ಮ ಒಟ್ಟಾಗಿ ಸಹಾಯ ಮಾಡೋಣ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ದೋ. ಇದು ತುಂಬಾ ನಮ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತ ಎಲ್ಲರಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸಿದಂತ ನನ್ನೆಲ್ಲರ ಆತ್ಮೀಯರಿಗೆ, ನಮ್ಮ ಚೆಲುವ ಎಲ್ಲಪ್ಪ ಚೆಲುವ, ನನ್ನ ಮಗ ಗೌತಮ್ ಗೌಡ, ಜೊತೆಗೆ ನಿನ್ನೆ ಹೆಸರು ಹೇಳ್ರು ಪಟ್ ಪಟ್ನೆ, ಮಹೇಶ, ಮುದಿಗೌಡನಕೊಪ್ಪಲು ಮಹೇಶ, ಚೆಲುವ, ಇನ್ಯಾರು, ಮತ್ತೆ ಮಹೇಶ, ಮೈಸೂರು ಮಹೇಶ, ಶಶಿ, ಬೇಬಿ ಶಶಿ, ವಿಶ್ವ, ಹೆಸರು ಅನಿಲ್ ಗೌಡ್ರು ಮಂಡ್ಯ, ನಮ್ಮ ಶಿಕ್ಷಕರಾದಂತ ಶಶಿಧರ್ ಈಚಗೆರೆಯರವರು, ಉಲ್ವಾನ್ ಜಗ್ಗಣ್ಣರವರು, ಹೇಳಿ ಪಟ್ ಪಟ್ನ ಅಂತ ಹೇಳಿ, ದೀಪೂರವರು, ಅಣ್ಣಯ್ಯ, ನಮ್ಮ ಅಣ್ಣಯ್ಯ, ಸೋಮಶೇಖರ್ರು, ಅಜ್ಜಯ್ಯ, ನಮ್ಮ ಕೇಶವ, ಆಂಬುಲೆನ್ಸ್ ಚಾಲಕ ಕೇಶವ, ನನ್ನ ಅಂಗರಕ್ಷಕ ಹರ್ಷ, ಮತ್ತೆ ನನ್ನ ಡ್ರೈವರು ಸಂತೋಷ್ ಗೌಡ, ಸಂತೋಷ್ ರವರು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಚಿಕ್ಕಣ್ಣ, ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ದುಡ್ದವ್ರೆ. ಈ ಕಾರ್ಯಕ್ರಮ ಸಮಾಜಕ್ಕೆ ತಲುಪಿದೆ ಅಂತ ಅನ್ಕೋತೀನಿ. ಈ ಒಂದು ಕಾರ್ಯಕ್ರಮ ನಂದಲ್ಲ, ಈ ಸಮಾಜದ್ದು ಅಂತ ನಾನು ಭಾವಿಸ್ತಾ, ಇದೊಂದು ಮಾದರಿಯಾಗ್ಲಿ ನಮ್ಮ ನಾಯಕರುಗಳಿಗೆ ಅಂತ ನನ್ನ ಆರೈಕೆ. ಈ ಸಮಾಜದಲ್ಲಿ ಇರ್ತಕ್ಕಂಥ ನಾಯಕರಿಗೆ ಮಾಡ್ಲಿ, ಪ್ರತಿಯೊಬ್ರು ಮಾಡ್ಲಿ ಅಂತ ನನ್ನ ಬಯಕೆ ಈ ತರ ಇದೆ. ಸೊ ಹೀಗಾಗಿ ಇವೆಲ್ಲರೂ ಕೂಡ ಆ ದಯಾಮಯ ಭಗವಂತ ಕಾಲಭೈರವೇಶ್ವರ ಸ್ವಾಮಿ ಒಳಿತನ್ನುಂಟು ಮಾಡ್ಲಿ ಈ ಕಾರ್ಯಕ್ರಮಕ್ಕೆ ದುಡ್ದವ್ರಿಗೆ ಅಂತ ಹೇಳ್ತಾ, ನಾನು ಮತ್ತೊಮ್ಮೆ ಅವರಿಗೆ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.